ಬಗ್ಗೆ ಇದಂತೆ ಎಡವಟ್ಟು ಮಾತನ್ನ ಮತ್ತೋರ್ವ ನಾಯಕ ಕೊಟ್ಟಿದ್ದಾರೆ. ನೇಹಾ ಹತ್ಯೆ ಆಕಸ್ಮಿಕವಾಗಿ ನಡೆದ ಘಟನೆ ಅಂತೆ. ಸಕ್ಕರೆ ಸಚಿವ Shivanand Patil ವಿವಾದಿತ ಮಾತು. ಕರ್ನಾಟಕದಲ್ಲಿ ಬಹಳಷ್ಟು ಘಟನೆಗಳು ನಡೀತಾ ಇವೆ, ನಿನ್ನೆ ಮೊನ್ನೆ ಆಕಸ್ಮಿಕವಾಗಿ ಘಟನೆ ನಡೆದಿದೆಯಂತೆ, ಆಕಸ್ಮಿಕ ಘಟನೆಯನ್ನೇ ಬಿಜೆಪಿ ಅಸ್ತ್ರ ಮಾಡಿಕೊಂಡಿದೆಯಂತೆ, ಇಂಥ ಘಟನೆಗಳನ್ನು ಸಿಕ್ಕಾಪಟ್ಟೆ ನೋಡಿದ್ದಾರಂತೆ Shivanand Patil. ಪದೇ ಪದೇ ವಿವಾದಕ್ಕೆ ಸಿಲುಕ್ತಾ ಇರ್ತಾರೆ. ಈಗ ಮತ್ತೊಮ್ಮೆ Shivanand Patil ಇಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೇಹಾ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸಚಿವ Shivanand Patil ಅವರು ಹೇಳಿದಂಥ ಮಾತನ್ನು ಗಮನಿಸಿ.
ನಿನ್ನೆ ಮೊನ್ನೆ ಆಕಸ್ಮಿಕ ಯಾವುದೋ ಒಂದು ಘಟನೆ ಆದ್ರೆ ಅದನ್ನೇ ಚುನಾವಣೆ ವಿಷಯ ಮಾಡ್ಕೊಳಿಕ್ ಹೊಂಟಾರ. ಇವತ್ತು ಇಡೀ ಬಿಜೆಪಿ ಅವರು ಇವತ್ತು ರಾಜ್ಯ ತುಂಬಾ ರೋಡ್ ಮೇಲೆ ಇದ್ದಾರೆ. ಈ ಪತ್ರಕರ್ತರು ಬರ್ದೇ ಬರೀತಾರೆ ಅವ್ರ ಬಗ್ಗೆ. ಇಂಥ ಘಟನೆಗಳು ಆಕಸ್ಮಿಕವಾಗಿ ಕರ್ನಾಟಕದಲ್ಲಿ ಬಹಳಷ್ಟಾಗಿದಾವ. ನಿನ್ನೆ ಮೊನ್ನೆ ಆಕಸ್ಮಿಕ.
ಇದಕ್ಕೆ ಪ್ರತಿಕ್ರಿಯೆಯಾಗಿ ಬಹಳ ಜೋರಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ತೀವ್ರವಾಗಿ ಟೀಕಾ ಪ್ರಹಾರ ಮಾಡಿದ್ದಾರೆ. ನೇಹಾ ಹತ್ಯೆ ಆಕಸ್ಮಿಕ ಅಂತ ಇವರು ಹೇಳಿದ್ದಾರೆ. ಅವರು ಪ್ರೀತಿಸಿದ್ರು. ಈಗ ಎಲ್ಲ ನಾಯಕರು ಇದನ್ನು ಹೇಳ್ತಾ ಇದ್ದಾರೆ. ಒಂದು ಹೆಣ್ಣು ಮಕ್ಕಳದ್ದು ಕೊಲೆ ಆಗಿದೆ, ಈ ಕಾಂಗ್ರೆಸ್ ನಾಯಕರು ಹೇಳಿದಂಥ ಹೇಳಿಕೆಯನ್ನು ಗಮನಿಸಿ. ಆವತ್ತು ಪಾಕಿಸ್ತಾನ ಜಿಂದಾಬಾದ್ ಏ ಹೇಳಿಲ್ಲಪ್ಪ, ಹೇಳಿಲ್ಲ, ಅವ್ರು ಯಾರು ಹೇಳಿಲ್ಲ ಅಂತಂದರು. ಅದು ಲ್ಯಾಬ್ ರಿಪೋರ್ಟರ್ ಬಂದಾಗ ಯಾರು ಕೂಡ ಹೌದು ಅವನು ಹೇಳ್ದ ಅಂತ ಒಬ್ಬನು ಹೇಳಿಲ್ಲ. ಇದು ತುಷ್ಟೀಕರಣ ಅಂತ ಹೇಳೋದು. ನೋಡಿ, ಯಾವ ಹೇಳಿಕೆಯನ್ನು ಕೊಟ್ಟರು ಅದು ಕೂಡ ಕಾಂಗ್ರೆಸ್ನ ಕಾರ್ಪೊರೇಟರ್ನ ಮಗಳು, ಅವರು ಪ್ರೀತಿಸ್ತಾ ಇದ್ರು ಅಂತ ಮೊದಲು ಹೇಳಿದ್ದು ಗೃಹ ಸಚಿವ ಪರಮೇಶ್ವರ್. ಎಡವಟ್ಟು ನಂಬರ್ ಒನ್. ಎಡವಟ್ಟು ನಂಬರ್ ಟೂ, ಪರಂ ಮಾತು ಅರಗಿಸಿಕೊಳ್ಳುವಷ್ಟರಲ್ಲಿ ಹೊಸ ವಿವಾದ ಸೃಷ್ಟಿಯಾಗತ್ತೆ. neha hiremath ಕೊಲೆ ಆಕಸ್ಮಿಕ ಘಟನೆ ಅಂತ ಈ ಮಂತ್ರಿ ಹೇಳ್ತಾರೆ. ಸಕ್ಕರೆ ಮಂತ್ರಿ ಬಾಯಲ್ಲಿ ಈ ಹಿಂದೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ದುಡ್ಡಿಗಾಗಿ ಅಂತ ಹೇಳಿದರು. ಆನಂತರ ದುಡ್ಡಿನ ಆಟ ನಡೆಯಿತು ಹೈದರಾಬಾದ್ನಲ್ಲಿ. ಇದೀಗ ಆಕಸ್ಮಿಕ ಘಟನೆ ಅಂತೇಳಿ. ಆಮೇಲೆ ಆ ಹೇಳಿಕೆಯಲ್ಲಿ ಹೇಳ್ತಾ ಇರ್ತಾರೆ, ಅವರು ಮಣಿಪುರ ಹೇಳೋ ಬದಲು ತ್ರಿಪುರ, ತ್ರಿಪುರಾದಲ್ಲಿ ನೋಡಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಅಂದ್ಬಿಟ್ಟು ತನ್ನದೇ ಊರಲ್ಲಿ ತನ್ನದೇ ತಾನೇ ಆಡಳಿತ ನಡೆಸುವಂಥ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಿದ್ದಾಗ ಆಕಸ್ಮಿಕ ಘಟನೆ. ಹಾಡ ಹಗಲೇ ನೇಹಾ ರಕ್ತ ಬಸಿದಿದ್ದ ರಕ್ಕಸ ಫಯಾಜ್ ಬರೋಬ್ಬರಿ ಹದಿನಾಲ್ಕು ಬಾರಿ ಇರಿದು ಕೊಲ್ಲೋದು ಆಕಸ್ಮಿಕ ಆಗತ್ತೆ. ಆಕಸ್ಮಿಕ ಅಂದ್ರೇನು? ಯಾವುದಾದ್ರೂ ಆಕ್ಸಿಡೆಂಟ್ ಆಗೋದು, ಯಾವುದೋ ತಲೆ ಮೇಲೆ ಏನೋ ಬಿದ್ದುಬಿಡೋದು, ಸ್ಕಿಡ್ ಆಗಿ ಬಿದ್ದಾಗ ತಲೆಗೆ ಎಟ್ಟಾಗಿ ತೀರ್ಕೊಳ್ಳೋದು, ಅದು ಆಕಸ್ಮಿಕ. ಇದು ಆಕಸ್ಮಿಕ ಅಲ್ಲ, ಇದು ಪ್ರಾಯೋಜಿತ. ಆಕಸ್ಮಿಕ ಘಟನೆ ಅಂತ ಫಯಾಜನ್ನು ಬಿಡುಗಡೆ ಮಾಡ್ತೀರಾ, ಅದು ಆಕಸ್ಮಿಕ ಬಿಟ್ಬಿಡಿ ಬಿಟ್ಬಿಡಿ ಆಗಿದ್ರೆ ಇದು ಆಕಸ್ಮಿಕ ಘಟನೆಯಲ್ಲ, ಇದೊಂದು ಬರ್ಬರ ಹತ್ಯೆ, ಅದು ಕೂಡ ಹಾಡ ಹಗಲೇ ನಡೆದಂಥ ಹತ್ಯೆ ಅಂದು ರೈತರ ಆತ್ಮಹತ್ಯೆಯನ್ನು ಕೂಡ ಹೀಯಾಳಿಸಿದ್ರು Shivanand Patil. ಇದೀಗ ನೇಹಾ ಬರ್ಬರ ಹತ್ಯೆ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ Shivanand Patil ವಿರುದ್ಧ ಇದೀಗ ಕ್ರಮ ಕೈಗೊಳ್ಳುತ್ತ ಸರ್ಕಾರ. ಅವರ ಮಗಳೇ ಇದೀಗ ಚುನಾವಣೆಗೆ ನಿಂತಿದ್ದಾರೆ. ಎಂಥ ಹೇಳಿಕೆಯನ್ನು ಕೊಡ್ತಾರೆ? ಇವರ ಮಗಳೇ ನಿಂತಿದ್ದಾರಲ್ವಾ ಚುನಾವಣೆಗೆ, ಅವಳು ಒಬ್ಬರೇ ಹೆಣ್ಮಗಳಲ್ವಾ? ಏನು Shivanand Patil ರೇ, ಏನಿದು?
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.